Janaspandana ತುಂಬ ಅದ್ಭುತವಾಗಿ ನಡೀತಾ ಇದೆ. ಮುಖ್ಯಮಂತ್ರಿಗಳು ಕೂಡ ಬೆಳಗ್ಗೆ 10 ಗಂಟೆಯಿಂದ ಶುರು ಮಾಡಿದ್ದಾರೆ, ಸಂಜೆ 6 ಗಂಟೆ ತನಕ ಈ ಜನಸ್ಪಂದನ ಕಾರ್ಯಕ್ರಮ. ಜನಸ್ಪಂದನ ಕಾರ್ಯಕ್ರಮಕ್ಕೆ ರಾಜ್ಯದ ಮೂಲೆ ಮೂಲೆಯಿಂದ ಜನರು ಬಂದಿದ್ದಾರೆ. ಸ್ಥಳದಲ್ಲಿ ಪರಿಹಾರ ಕೊಡೋದು, ಜನರ ಕಷ್ಟಗಳಿಗೆ ಸ್ಪಂದಿಸುವಂಥದ್ದು. CM ಬಹಳ ಸಮಾಧಾನ ಚಿತ್ತವಾಗಿ ಎಲ್ಲರನ್ನೂ ಕೂಡ ವಿಚಾರಿಸ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ. ಜೊತೆಗೆ ಸಂಬಂಧಪಟ್ಟಂಥ ಅಧಿಕಾರಿಗಳಿದ್ದಾರೆ. ಆ ಅಧಿಕಾರಿಗಳಿಗೆ ಆ ಮನವಿ ಪತ್ರವನ್ನು ಕೊಟ್ಟು ಸ್ಥಳದಲ್ಲೇ ಪರಿಹಾರ ಕೊಡಿ ಅಂತ ಕೇಳಲಾಗ್ತಾ ಇದೆ. ಬೇರೆ ಬೇರೆ ಭಾಗದಿಂದಲೂ ಕೂಡ ಸಾವಿರಾರು ಜನ ಬಂದಿದ್ದಾರೆ. ಇದುವರೆಗೂ 2000 ಅರ್ಜಿ ಸಲ್ಲಿಕೆ ಆಗಿದೆ ಅಂತಂದರೆ ಬಹುಶಃ ಜನರ ಕಷ್ಟ ನಷ್ಟಗಳು ಅದೆಷ್ಟರ ಮಟ್ಟಿಗೆ ಇರಬೇಕು. ಒಂದು ಲೆಕ್ಕದಲ್ಲಿ ಇದು ನೊಂದವರ ಕಣ್ಣೀರು ಒರೆಸುವಂಥ ಕೆಲಸ, ಆದರೆ ಇದು ಆಗಬೇಕು. ಕೆಲವರು ಹೇಳ್ತಾ ಇದ್ರು, ಹೋದ ಸರಿ ಬಂದು ಕೊಟ್ಟಾಯಿತು, ಸುಮಾರು ಸರಿ ಭೇಟಿ ಮಾಡಾಯಿತು, ಏನೂ ಆಗಿಲ್ಲ ಅಂತ. ಹಂಗಾಗಬಾರ್ದು. ಅದಕ್ಕೇ ಸ್ಥಳದಲ್ಲೇ ಪರಿಹಾರ ಆಗಬೇಕು, ಕಷ್ಟಗಳಿಗೆ ಪರಿಹಾರ ಸಿಗಬೇಕು. ಇಂಥ ಒಂದು ಪ್ರಯತ್ನವನ್ನು ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ಸಂಬಂಧಪಟ್ಟಂಥ ಅಧಿಕಾರಿಗಳು,
ಸಚಿನ್ ಸ್ವರ್ಣಧಾರ ಕೋಳಿ ಸಾಕಣೆ ಮಾಡಿ 50 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
36 ಇಲಾಖೆಗಳ ಅಧಿಕಾರಿಗಳು ಇದರಲ್ಲಿ ಪಾಲ್ಗೊಂಡಿದ್ದಾರೆ. 36 ಇಲಾಖೆಗಳ ಅಧಿಕಾರಿಗಳು. ಯಾವ್ಯಾವ ಇಲಾಖೆಗೆ ಬರುತ್ತೆ ಇವರು ಕೊಟ್ಟಿರುವಂಥ ಅಪ್ಲಿಕೇಶನ್, ಅದನ್ನು ತಕ್ಷಣಕ್ಕೆ ಸಂಬಂಧಪಟ್ಟಂಥ ಆಫೀಸರ್ ಕೈ ಕೊಡ್ತಾರೆ. ಆಫೀಸರ್ಸ್ ಅದೆಲ್ಲವನ್ನು ಕೂಡ ಟೆಸ್ಟ್ ಮಾಡ್ತಾರೆ, ಕ್ರಾಸ್ ಚೆಕ್ ಮಾಡ್ತಾರೆ, ಏನೇನು ಪ್ರಾಬ್ಲಮ್ಸು, ಏನು ಎತ್ತ ಇದೆಲ್ಲವನ್ನೂ ಕೂಡ ನೋಡ್ತಾರೆ. ನೋಡಿ ಸ್ಥಳದಲ್ಲೇ ಪರಿಹಾರವನ್ನು ಕಂಡುಹಿಡಿಯುವಂಥದ್ದು ಆ ಕೆಲಸವನ್ನು ಸಂಬಂಧಪಟ್ಟಂಥ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. 36 ಇಲಾಖೆಗಳಿಗೆ ಸೇರಿದಂಥ ಹಲವಾರು ಅಧಿಕಾರಿಗಳು ಸ್ಥಳದಲ್ಲೇ ಉಪಸ್ಥಿತರಿದ್ದಾರೆ. ನಾವು ನೋಡ್ತಾ ಇದ್ದೀವಿ ಯಾವ ರೀತಿ ವಿಪರೀತ ಪ್ರಮಾಣದಲ್ಲಿ ಜನಗಳಿದ್ದಾರೆ ಅಂತ. ಸ್ಕ್ರೀನ್ನ ಬಲಭಾಗದಲ್ಲಿ ನಾವು ನೋಡ್ತಾ ಇದ್ದೀವಿ, ಈ ಮಕ್ಕಳು ನೋಡಿ ಹುಬ್ಳಿಯ ಒಂದು ಹಳ್ಳಿಯಿಂದ ಬಂದಿದ್ದಾರೆ. ಇವರು ಇರೋ ಕಡೆಯಿಂದ ಸ್ಕೂಲ್ 5 ಕಿಲೋಮೀಟರ್ ದೂರದಲ್ಲಿದೆ. ಎಲ್ಲ ಹೆಣ್ಣು ಮಕ್ಕಳು, ತಂದೆ ತಾಯಿಗಳು ಸ್ಕೂಲ್ಗೆ ಹೋಗಬೇಡಿ ನೀವು, ವಯಸ್ಸಿಗೆ ಬಂದಂಥ ಹೆಣ್ಮಕ್ಳು, ಏನಾದರೂ ಆದರೆ ಗತಿ ಏನು ಅಂತಾರೆ. ಅದಕ್ಕೆ ಈ ವಿದ್ಯಾರ್ಥಿನಿಯರು ಕಂಡುಕೊಂಡಂಥ ಮಾರ್ಗ ಏನು ಅಂತಂದರೆ, ನೇರವಾಗಿ CMಗೆ ಅಪ್ಲಿಕೇಶನ್ ಕೊಡೋಕೆ ಬಂದಿದ್ದಾರೆ. ವೆರಿ ಗುಡ್, ಭಾಳ ಅದ್ಭುತವಾದಂಥ ಕೆಲಸ ಇದು. TV9 ಈ ಮುಖಾಂತರ ಆಗ್ರಹ ಪಡಿಸ್ತಾ ಇದೆ, CM ತಕ್ಷಣಕ್ಕೆ ಇವರ ಸಮಸ್ಯೆಯನ್ನು ಬಗೆಹರಿಸಬೇಕು. ಎಸ್, ಬನ್ನಿ, ನಮ್ಮ ಪ್ರತಿನಿಧಿ ಸುನಿಲ್ ಮಕ್ಕಳನ್ನ ಮಾತಾಡಿಸುವಂಥ ಪ್ರಯತ್ನ ಮಾಡಿದ್ದಾರೆ. ಮಕ್ಕಳು ಏನು ಹೇಳಿದ್ರು ನೋಡೋಣ.
ಮುಖ್ಯಮಂತ್ರಿಗಳ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಪ್ರೌಢಶಾಲೆಗಾಗಿ ಹುಬ್ಬಳ್ಳಿ ತಾಲೂಕಿನ ಈಗಾಗಲೇ ಮಕ್ಕಳು ಕೂಡ ಬಂದಿರೋ ಅವ್ರನ್ನ ಮಾತಾಡ್ತೀನಿ. ಯಾಕೆಂದ್ರೆ ಪ್ರೌಢಶಾಲೆಯಲ್ಲಿ ನಮಗೆ ಸಾಕಷ್ಟು ಸಮಸ್ಯೆ ಆಗ್ತಿದೆ, ನಾವು ಸ್ಕೂಲ್ಗಳಿಗೆ ಹೋಗ್ಲಿಕ್ಕೆ ತೊಂದರೆ ಆಗ್ತಿದೆ ಅಂತೇಳಿ ಅವರೆಲ್ಲರೂ ಮಾತಾಡಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ಎಲ್ಲರೂ ಕೂಡ ವಿಧಾನಸೌಧದ ಒಳಗಡೆ ಬಂದಿದ್ದಾರೆ, ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೂಡ ಕೊಟ್ಟಿದ್ದಾರೆ.
ಒಂದ್ ಊರಿಂದ ನಾವು ಇನ್ನೊಂದು ಊರಿಗೆ ನಮ್ಮ ಊರಿಂದ 4 ಕಿಲೋಮೀಟರ್ ನಡೀತಾ ಹೋಗ್ಬೇಕು. ಅದ್ರ ಸಂಬಂಧ ನಮಗೆ ಪ್ರೌಢಶಾಲೆ ಬೇಕಂತ ನಾವು 3 ವರ್ಷದಿಂದ ಅರ್ಜಿ ಸಲ್ಲಿಸಿದ್ವಿ. ಶಿಕ್ಷಣ ಮಂತ್ರಿ ಬಂದು ಎಲ್ಲ ನಿಮ್ಗೆ ನಾ ಕಟ್ಟಿಸ್ಕೊಡ್ತೀನಿ ಅಂತಂದು ಹೇಳಿ ಹೇಳಿದ್ರು. ಅವ್ರು ಇನ್ನೂ ನೋಡಿದ್ರೆ ಇನ್ನೂ ರೆಸ್ಪಾನ್ಸ್ ಮಾಡ್ತಿಲ್ಲ ಯಾರು.
ಹೈಸ್ಕೂಲಿಗೆ ಹೋಗ್ಲಿಕ್ಕೆ ಯಾವ ರೀತಿ ಸಮಸ್ಯೆ ಆಗ್ತಿದೆ ಅಂತ ಹೇಳಿ?
ಈಗ ಹೈಸ್ಕೂಲಿಂದ ಒಂದೂರಿಂದ ಒಂದು ಊರು ನಡೀತಾನ ಹೋಗ್ಬೇಕು, 4 ಕಿಲೋಮೀಟರ್ ಇಲ್ಲ 5 ಕಿಲೋಮೀಟರ್. ಬಸ್ಸಿನ ಸೌಕರ್ಯ ಅಂಕ್ರಿ ಮೊದಲೇ ಇಲ್ಲ, ಒಂದಿನ ಬರತ್ತೆ ಒಂದಿನ ಬರಲ್ಲ. 5 ಗಂಟೆ ಮಟ್ಟ ದಾರಿ ನೋಡಿದ್ರೆ 7:30ಗೆ 8 ಗಂಟೆಗೆ ಬಸ್ ಬರುತ್ತೆ. ಹಿಂಗಾಗಿ ನಮ್ಮ ಮನೆಯಲ್ಲಿ ಬಸ್ ನೀವು ನಡೀತಾ ಹೋಗೋದಾದ್ರೆ ಸ್ಕೂಲಿಗೆ ಹೋಗ್ಬೇಡ ಅಂತ ಅಂತಿದ್ದಾರೆ. ಅದಕ್ಕೆ ನಮ್ಮೂರಲ್ಲೇ ನಮ್ಮ ಪ್ರೌಢಶಾಲೆ ಆದ್ರೆ ನಮ್ಗೆ ಅನುಕೂಲ ಆಕತಿ ಅಂತಂದೇಳಿ ನಾವು 3 ವರ್ಷದಿಂದ ಹೇಳಿದ್ರು, ನಮ್ಗೆ ಯಾರು ರೆಸ್ಪಾನ್ಸ್ ಮಾಡಿಲ್ಲ. ನಾವೇ ವಿದ್ಯಾರ್ಥಿಗಳೇ ಹೋಗಿ ಮಾತಾಡಿದ್ರ ಆತಂತಂದೇಳಿ ನಾವೇ ಅಲ್ಲಿಂದ ಇಲ್ಲಿವರೆಗೆ ಬಂದಿರೋದು.
ಎಷ್ಟು ಜನ ಬಂದಿದ್ದೀರಮ್ಮ ಇವತ್ತು ಇಲ್ಲಿಗೆ? ಎಷ್ಟು ಜನ ಬಂದಿದ್ದೀರಾ?
ಒಂದು 50 ಜನ ಬಂದಿದ್ದೇವೆ.
ಮುಖ್ಯಮಂತ್ರಿಗಳಿಗೆ ನಿಮ್ಮ ಮನವಿ ಕೂಡ ಕೊಟ್ಟಿದ್ದಾರೆ, ನಿಮ್ಮ ಒತ್ತಾಯ ಏನು, ಎಲ್ಲಾ ವಿದ್ಯಾರ್ಥಿಗಳ ಒತ್ತಾಯ ಏನಂತ ಹೇಳಿ?
ನಮ್ಮೂರಲ್ಲೇ ನಮ್ಮ ಪ್ರೌಢಶಾಲೆ ಬೇಕು ಅನ್ನೋದೇ ನಮ್ಮ ಒತ್ತಾಯ.
ಈ ಪ್ರೌಢಶಾಲೆಗೆ 3-4 ಕಿಲೋಮೀಟರ್ ದೂರ ಹೋಗ್ಬೇಕಾಗತ್ತೆ. ಎಷ್ಟು ಜನ ವಿದ್ಯಾರ್ಥಿಗಳಿದ್ರೆ ಆ ಜಾಗದಲ್ಲಿ?
ಆ ಜಾಗದಲ್ಲಿ ಒಂದು 100 ಜನ ಇರ್ಬೋದ್ರಿ.
ಇದಿಷ್ಟು ಏನು ಹುಬ್ಬಳ್ಳಿ ತಾಲೂಕಿಂದ ಬಂದಿರುವಂತಹ ವಿದ್ಯಾರ್ಥಿಗಳ ಮಾತು. ಯಾಕೆಂದ್ರೆ ನಮಗೆ ಪ್ರೌಢಶಾಲೆ ಇಲ್ಲ ನಮ್ಮೂರಲ್ಲಿ, ಅಲ್ಲಿಂದ ಹೋಗ್ಲಿಕ್ಕೆ ಶಾಲೆಗೆ ಹೋಗ್ಲಿಕ್ಕೆ ಸಮಸ್ಯೆ ಆಗುತ್ತೆ. ಇದರಿಂದ ಪೋಷಕರು ನೀವು ಬೇರೆ ಗ್ರಾಮಗಳಿಗೆ ಹೋಗೋದಕ್ಕೆ ಇಲ್ಲ ಬೇರೆ ಸುಮಾರು ದೂರ ಹೋಗ್ಲಿಕ್ಕೆ ಶಾಲೆಗೆ ಹೋಗ್ಬೇಕು ಅಂತಂದ್ರೆ ಹೋಗೋದೇ ಬೇಡ ಅಂತಿದ್ದಾರೆ. ಹಾಗೆ ಸಾಕಷ್ಟು ಬೇಜಾರಾಗ್ತದೆ. ಹಾಗಾಗಿ ಮುಖ್ಯಮಂತ್ರಿಗಳು ಆದಷ್ಟು ಬೇಗ ನಮ್ಮ ಊರಲ್ಲೇ ಪ್ರೌಢಶಾಲೆಯನ್ನು ಮಾಡಿಕೊಟ್ರೆ ಸಾಕಷ್ಟು ಅನುಕೂಲವಾಗುತ್ತೆ ಅನ್ನೋ ಮಾತುಗಳು ಕೂಡ ಹೇಳ್ತಾ ಇರುವಂತದ್ದು. ಕ್ಯಾಮರಾ ಮಹೇಂದ್ರ ಜೊತೆ ಸುನಿಲ್, TV9 Bengaluru.
Very good. ಮಕ್ಕಳ ಉತ್ಸಾಹವನ್ನು ಮೆಚ್ಚಬೇಕು ನೋಡಿ. ಯಾಕಂದರೆ ಆ ಮಕ್ಕಳಲ್ಲಿ ಕಲಿಕೆಯ ಬಗ್ಗೆ ಒಂದು ಆಸಕ್ತಿ ಇದೆ, ಒಂದು ಇಂಟ್ರೆಸ್ಟ್ ಇದೆ. ನಮ್ಮ ಊರಿಗೂ ಕೂಡ ಶಾಲೆ ಬೇಕು ಅಂತ ಮಕ್ಕಳು ಆಗ್ರಹಿಸ್ತಾ ಇದ್ದಾರೆ. ನಮ್ಮ ತಂದೆ ತಾಯಿಗಳು ಯಾವುದೇ ಕಾರಣಕ್ಕೂ ನೀವು ಶಾಲೆಗೆ ಹೋಗಬೇಡಿ, ವಯಸ್ಸಿಗೆ ಬಂದಂಥ ಮಕ್ಕಳು, ಹೀಗಾಗಿ ದೂರ ದೂರಿಗೆ ಊರಿಗೆ ಹೋಗಿ ಬರುವಂಥ ಅಗತ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಾವೆಲ್ಲ ಓದಿನಿಂದ ವಂಚಿತರಾಗ್ತಾ ಇದ್ದೀವಿ, ನಮಗೆ ಶಾಲೆ ಬೇಕು, ಹೈಸ್ಕೂಲ್ ಬೇಕು ಅನ್ನುವಂಥದ್ದು ಅವರ ಆಗ್ರಹ. ಇನ್ನು ಲಂಬಾಣಿ ತಾಂಡಾದಿಂದಲೂ ಕೂಡ ಜನಗಳು ಬಂದಿದ್ದಾರೆ. ಅವರ ಆಗ್ರಹ ಒಂದೇನೆ, ನಮಗೆ ಉಳುಮೆ ಮಾಡಲಿಕ್ಕೆ ಭೂಮಿ ಕೊಡಿ, ನಾವೆಲ್ಲರೂ ಕೂಡ ದುಡ್ಕೊಂಡು ತಿಂತೀವಿ, ಕೃಷಿ ಮಾಡಿ ತಿಂತೀವಿ ಅನ್ನುವಂಥ ಆಗ್ರಹ ಲಂಬಾಣಿ ಜನಾಂಗದವ್ರದ್ದು.
ಇಲ್ಲ,
ಯಾವದಿಲ್ಲ ರೀ. ಅದ್ರ ಸಲಾಗ ಅದ್ರ ಸಮಸ್ಯೆ ಬಂದಿ ಬಡವ್ರು ಇದ್ದಿ ದುಡ್ಕೊಂಡ್ ತಿನ್ನಾಕತ್ತಿ. ದೇಶದಾಗ ದುಡಿಬೇಕು ತಿನ್ಬೇಕು. ಎಲ್ಲಿಗೆ ಒಂದೊಂದ್ ಗೇಣು ಹೊಲ ಎಲ್ಲಿಗೆ ನಮ್ಗೆ ಕೊಟ್ರ ಬಂದ್ರ ಅದ್ರ ಮೇಲೆ ಮಾಡ್ಕೊಂಡ್ ತಿಂತಿ. ಸತ್ರನ ಅದ್ರಾಗ ಹಾಕ್ತಾರ.
ಅನುಕೂಲ ಆಗುತ್ತೆ ಅಂತಂದ್ರೆ, ಯಾಕಂದ್ರೆ ದೇವದುರ್ಗ ಅಷ್ಟು ದೂರದಿಂದ ಬಂದಿದ್ದೀರಲ್ಲ, ನಿಮ್ ಕೆಲಸ ಆಗುತ್ತೆ ಅಂತ ಅನ್ಕೊಂಡಿದ್ದೀರಾ?
ಏನ್ ಮಾಡ್ತಾರ ರೀ, ಆಗ್ತಾರ ಅಂತ ಅಂತಾರ. ಕೇಳವ್ರ ಯಾರೀ ಬರಂಗ್ ಬಂದಿ ನೋಡ್ರಿ. ಹಾ, ಏನ್ ಅದ ಏನಿಲ್ಲ, ದೇವ್ರ ಕಡೆ.
ಹೊಲ ಬೇಕು ಅಂತ ನೀವು ಇಲ್ಲಿ ಮನವಿ ಕೊಡಕ್ ಬಂದಿದ್ರಿ, ಕೆಲಸ ಮಾಡ್ಕೊಂಡಿರಕ್ಕೆ, ಜೀವನ ಮಾಡೋದಕ್ಕೆ.
ಹೊಲ ಬೇಕ್ರಿ ನಮಗೆ.
ಹೊಲ ಇಲ್ವಾ ನಿಮಗೆ? ಹಾಗಾದ್ರೆ ಸ್ವಲ್ಪ ಇಲ್ವಾ? ಸ್ವಲ್ಪ ಇಲ್ವಾ?
ಇಲ್ಲ, ಸ್ವಲ್ಪನೇ ಇಲ್ಲ ರೀ ನಮಗೆ ಹೊಲ.
ಒಂದೋ ಎರಡೋ ಸಮಸ್ಯೆಗಳು ನೋಡಿ. ಈ ವ್ಯಕ್ತಿ ವಿಪರೀತ ಕಣ್ಣೀರು ಹಾಕ್ತಾ ಇದ್ದಾನೆ. ಕಣ್ಣೀರು ಹಾಕ್ಲಿಕ್ಕೆ ಕಾರಣ ಏನು ಅಂತಂದರೆ ವಾಟರ್ ಬಿಲ್ ಅದು ಎಷ್ಟರ ಮಟ್ಟಿಗೆ ಬಂದಿದೆ ಅಂತಂದರೆ ಅದಕ್ಕೆ ಈ ಮನುಷ್ಯನಿಗೆ ತಲೆ ಕೆಟ್ಟೋಯ್ತು. ಅದರ ಸಮೇತ ನಾವು ನೋಡ್ತಾ ಇದ್ದೀವಿ, ಅದನ್ನು ಕೂಡ ಕಿತ್ಕೊಂಡೇ ಬಂದ್ಬಿಟ್ಟಿದ್ದಾನೆ ಈ ವ್ಯಕ್ತಿ. ಮೀಟ್ರನ್ನು ಕೂಡ ಕಿತ್ಕೊಂಡೇ ಬಂದಿದ್ದಾರೆ ಮುಖ್ಯಮಂತ್ರಿಗಳನ್ನ ತೋರ್ಸೋಕ್ಕೆ. 18,000 ಬಿಲ್ ಬಂದಿದೆ, ನಾನು ಏನು ಮಾಡಲಿ ಅನ್ನುವಂಥದ್ದು ಇವರ ಪ್ರಶ್ನೆ. ಬಂದಿರುವಂಥದ್ದು ಒಂದೆರಡಲ್ಲ, ಬರೋಬ್ಬರಿ 18,000 ಬಿಲ್. ನಾನು ಕಾವೇರಿ ನೀರನ್ನು ಬಳಸ್ತಾ ಇಲ್ಲ, ಬಳಸದಿದ್ರೂ ಕೂಡ 18,000 ಬಿಲ್ ಬಂದಿದೆ, ನನಗೆ ನೀವೇನಾದರೂ ಪರಿಹಾರ ಒದಗಿಸ್ಕೊಡಿ ಅನ್ನುವಂಥದ್ದು ಈ ಮನವಿಯ ಈ ವ್ಯಕ್ತಿಯ ಪ್ರಾರ್ಥನೆ. ನೋಡಿ, ಅವರ ಬಿಲ್ಲನ್ನು ಕೂಡ ತೋರಿಸ್ತಾ ಇದ್ದಾರೆ. 18,688 ರೂಪಾಯಿ ವಾಟರ್ ಬಿಲ್. ಪಾಪ ಹಿಂಗಾಗೇನೆ ಕಣ್ಣೀರು ಹಾಕುವಂಥದ್ದು ಅತ್ಯಂತ ಸಹಜ. ಬನ್ನಿ, ಆ ವ್ಯಕ್ತಿ ಏನು ಹೇಳಿದ್ರು ನೋಡೋಣ.
ನಾನು ಕಾವೇರಿ ಇದು ವಾಟರ್ಗೆ ಅಪ್ಲಿಕೇಶನ್ ಹಾಕಿ ಒಂದು ತಿಂಗಳಿಂದ ಅಪ್ಲಿಕೇಶನ್ ಹಾಕಿ ನವಂಬರಲ್ಲಿ ನನಗೆ ಅಲರ್ಟ್ ಆಗಿದೆ. ಇದು ಕಾವೇರಿ ವಾಟರ್ ನವಂಬರ್ ಅಲ್ಲಿ ನನಗೆ ಅಲರ್ಟ್ ಆಗಿದೆ. ಆದರೆ ಡಿಸೆಂಬರ್ ಬಿಲ್ಲಲ್ಲಿ ಜನವರಿ ನನಗೆ ಬಿಲ್ ತಂದು ಕೊಟ್ಟರು, ನೀವು 18,000 ಕಟ್ಟಬೇಕು, 18,498 ರೂಪಾಯಿ ಕಟ್ಟಬೇಕು ಅಂತ ಬಿಲ್ ಕೊಟ್ಟಿದ್ದಾರೆ ಸರ್. ನಾನು ಇನ್ನೂ ಒಂದು ತೊಟ್ಟು ನೀರು ತೊಗೊಂಡಿಲ್ಲ, ಮೀಟ್ರ್ ಸಮೇತ ಬಂದಿದ್ದೀನಿ, ಇನ್ನೂ ನಾನು ಒಂದು ತೊಟ್ಟು ನೀರು ತೊಗೊಂಡಿಲ್ಲ.
ಬಿಲ್ ಯಾರು ಕೊಟ್ಟಿದ್ದು ಹಾಗಾದ್ರೆ?
ಅವರು BWSSB ಅವ್ರು ಕೊಟ್ಟು ಹೋಗಿದ್ದಾರೆ ಸರ್.
ಅಧಿಕಾರಿಗಳಿಗೆ ಅಲ್ಲಿ ಕೇಳಿಲ್ಲ ನಿಮ್ಮ ಯಲಹಂಕ ಸ್ಥಳೀಯ ಅಧಿಕಾರಿಗಳಿಗೆ ಕೇಳಿ
ಹೋಗಿ ಕೇಳಿದೆ, ನೋಡಿ ಸರ್ ನಾನು ಇನ್ನೂ ನೀರೇ ತೊಗೊಂಡಿಲ್ಲ, ಬಿಲ್ ಸಮೇತ ಇಲ್ಲ ಅಂತಂದು ನಾನು ಈ ಥರ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದ್ರೆ ಅವ್ರು ಇಲ್ಲ ರೀ ನೀವು ಕಟ್ಟಲೇಬೇಕು, ಆ ಲೇಔಟ್ ಆದಾಗಿಂದ ಏನದು CMC ನೀರಿತ್ತು ಅದ್ರದ್ದು ಬಿಲ್ ಕಟ್ಟಬೇಕಾಗತ್ತೆ, ಅರಿಯರ್ಸು ಈ ತಿಂಗಳದು ನೀವು ನೀರು ಯೂಸ್ ಮಾಡಿಲ್ಲ ಆದರೆ ಅರಿಯರ್ಸ್ ಎಲ್ಲ ನೀವು ಕಟ್ಟಲೇಬೇಕು ಹಂಗಂತ ಹೇಳ್ಬಿಟ್ಟು ನಮಗೆ ತೊಂದರೆ ಕೊಡ್ತಾ ಇದ್ದಾರೆ. ಅಷ್ಟೇ ಅಲ್ಲ ಸರ್, ನಿಮ್ಮದು ಸ್ಯಾನಿಟರ್ದು ಇದು ಲೈನನ್ನು ಕಟ್ ಮಾಡ್ತೀವಿ, ನಿಮ್ಮ ಸ್ಯಾನಿಟರಿ ಲೈನನ್ನು ಬ್ಲಾಕ್ ಮಾಡ್ತೀವಿ ಅಂತ ನಮಗೆ ಹೆದರ್ಸ್ತಾ ಇದ್ದಾರೆ.
ಅಂದ್ರೆ ಎಲ್ಲಿನ ಅಲ್ಲಿ ಅಧಿಕಾರಿಗಳು, ಜಲಮಂಡಳಿ ಅಧಿಕಾರಿಗಳು ನಿಮಗೆ ಬೆದರಿಸ್ತಾ ಇದ್ದಾರಾ?
ನಮ್ಮನ್ನು ಎದುರಿಸ್ತಾ ಇದ್ದಾರೆ. ನೀವು ನೀರು ಇದು 18,000 ನೀವು ಬಿಲ್ ಕಟ್ಟಲಿಲ್ಲ ಅಂತಂದರೆ ನಿಮ್ಮದು ಸ್ಯಾನಿಟರಿ ಕನೆಕ್ಷನನ್ನು ಕಟ್ ಮಾಡಿ ನಿಮ್ಮದು ಟಾಯ್ಲೆಟ್ ನೀರು ಹೋಗದೆ ಇರೋ ಥರ ನಾವು ಬ್ಲಾಕ್ ಮಾಡ್ತೀವಿ ಅಂತ ಹೆದರ್ಸ್ತಾ ಇದ್ದಾರೆ.
ಆದ್ರೆ ಈಗ ಮುಖ್ಯಮಂತ್ರಿಗಳ ಹತ್ರ ಏನ್ ಮನವಿ ಮಾಡಕ್ ಹೊರಟಿದ್ದೀರಿ ಹಾಗಾದ್ರೆ?
ಮುಖ್ಯಮಂತ್ರಿಗಳು ಮನವಿ ಮಾಡಿ ಏನು ಮಾಡೋ ಅಂದ್ರೆ ಸರ್, ಜನಸಾಮಾನ್ಯರಿಗೆ ಈ ಥರ ನೀರೇ ಒಂದು ತೊಟ್ಟು ತಗೊಳ್ಳೋಕ್ಕಿಂತ ಮುಂಚೆನೇ ಬಿಲ್ ಇದು ಮೀಟರ್ ಸಮೇತ ಬಂದಿದ್ದೀನಿ, ನೀರು ಒಂದು ತೊಟ್ಟು ತಗೊಳ್ಳೋಕ್ಕಿಂತ ಮುಂಚೆನೇ ಒಂದು ತೊಟ್ಟು ನೀರು ಕುಡದೇ ಇಲ್ಲ ನಾವು 18,000 ಕಟ್ಟಿ ಅಂದರೆ ಯಾವ ಥರ ನೀವು ಜನಗಳಿಗೆ ಸ್ಪಂದನೆ ಮಾಡ್ತಾ ಇದ್ದೀರಿ, ಜನಗಳಿಗೆ ಒಂದು ಒಳ್ಳೆಯದ ರೀತಿಯಲ್ಲಿ ಯಾವ ಥರ ಮಾಡ್ತೀರಿ ನೀವು, ಕೇಳ್ಕೊಳ್ಳೋಣ ಅವರಿಗೆ ಅಂತ ಬಂದಿದ್ದೀವಿ ಸರ್.
ಇದು ನೀರು ಕಣ್ಣೀರಿನ ಕಥೆ. ಯಾಕಂದರೆ ಇಷ್ಟೊಂದು ಬಿಲ್ ಬಂದುಬಿಟ್ರೆ ನಾನು ಹೆಂಗೆ ಕಟ್ಟಬೇಕು, ನಾನು ಅದನ್ನು ಬಳಸ್ತಾನೇ ಇಲ್ಲ, ನೀವು ಯಾವುದೋ ಹಳೇದು ಗಿಳೇದು ಎಲ್ಲ ಸೇರಿಸ್ಬಿಟ್ಟು ನೀವು ಹಾಕ್ಬಿಟ್ರೆ ನಾವೇನು ಮಾಡಬೇಕು ಅನ್ನುವಂಥದ್ದು ಇದನ್ನ ಪ್ರಶ್ನೆ. ಇನ್ನು ಕೆಲವರು ತಮ್ಮದೇ ಆದಂಥ ರೀತಿಯಲ್ಲಿ ಕೆಲವೊಂದು ಕಂಪ್ಲೇಂಟ್ಗಳನ್ನು ಹೇಳಿದ್ದಾರೆ. ನೀವು ಬರೀ BPL card ಹೋಲ್ಡರ್ಸ್ಗಳಿಗೆ ಮಾತ್ರ ನೀವು ಅವರ ಪ್ರಾಬ್ಲಮ್ಸನ್ನು ಕೇಳ್ತೀರಿ, ನೀವು ಅವರ ಸಮಸ್ಯೆಗಳನ್ನು ಆಲಿಸ್ತೀರಿ, ಆದರೆ ನಮಗೆ ಹೇಳೋರಿಲ್ಲ ಕೇಳೋರಿಲ್ಲ ಅಂಥ ಒಂದು ಸ್ಥಿತಿ ಇದೆ. ದಯವಿಟ್ಟು ಆ ರೀತಿ ಮಾಡಬೇಡಿ. ಬರೀ BPL ಕಾರ್ಡ್ದಾರರನ್ನೇ ನೋಡೋದಕ್ಕಿಂತ ಮೊದಲು ನಮ್ಮನ್ನೂ ಕೂಡ ಸ್ವಲ್ಪ ನೋಡಿ ಅನ್ನುವಂಥದ್ದು ಈ ವ್ಯಕ್ತಿಯ ಆಗ್ರಹ.
ಸಾರ್ವಜನಿಕರ ಪರವಾಗಿ ಒಂದು ಮನವಿ ಕೊಟ್ಟಿದ್ದೀವಿ. ಮುಖ್ಯಮಂತ್ರಿಗಳ ಪರಿಹಾರ ನಿಧಿ BPL card ಇರೋರಿಗೆ ಕೊಡ್ತಾರೆ. BPL card ಇಲ್ಲದೆ ಇರೋರಿಗೆ 30,000 ರೂಪಾಯಿ ಇನ್ಕಮ್ ಸರ್ಟಿಫಿಕೇಟ್ ತಂದು ಕೊಡ್ತೀವಿ ಅಂತಾರೆ. ಯಾರು 2,500 ರೂಪಾಯಿ ಜೀವನ ಮಾಡೋಕ್ಕಾಗತ್ತೆ ತಿಂಗಳಿಗೆ? ಅದಕ್ಕಾಗಿ ಮುಖ್ಯಮಂತ್ರಿಗೆ ಮನವಿ ಕೊಟ್ಟಿದ್ದೀವಿ. BPL card ಇರೋರಿಗೆ ಯಾವ ರೀತಿ CM fund ಕೊಡ್ತೀರೋ ಅದೇ ರೀತಿ BPL card ಇಲ್ದಲೇ ಇರೋರಿಗೆ, ಕ್ಯಾನ್ಸರು ಮತ್ತು ಹಾರ್ಟ್ ಪೇಷಂಟು, ನರಗಳು ಸಮಸ್ಯೆ ಇರೋರಿಗೆ 1.5 ಲಕ್ಷ ರೂಪಾಯಿ ಇನ್ಕಮ್ ಸರ್ಟಿಫಿಕೇಟ್ ತೊಗೊಂಡು ಅವ್ರಿಗೂ ಕೊಡಿ ಅಂತ ಒಂದು ಮನವಿ ಪತ್ರ
ಈಗ ಕೊಟ್ಟಿದ್ದಾರೆ, ಈಗ ಮನವಿ ಪತ್ರ
ಕೊಟ್ಟಿದ್ದೀವಿ. ಜೊತೆಯಲ್ಲಿ Widow pension, old age pension ಅದಕ್ಕೂ BPL ಹಾಕಿದ್ದಾರೆ. BPL card ಇರೋರು ಮಾತ್ರ ಬಡವರು, BPL ಇಲ್ದಲೇ ಇರೋರು ಶ್ರೀಮಂತರಲ್ಲ ಪಾಪ. ಎಷ್ಟೋ ಜನಕ್ಕೆ BPL card ಮಾಡ್ಕೊಳ್ಳೋಕೆ ಇರಲ್ಲ, ಒಂಟಿ ಜೀವಗಳಿರ್ತಾರೆ. ಅದಕ್ಕೋಸ್ಕರ ಅದನ್ನು ಮಾನದಂಡನ ಬದಲಾಯಿಸಿ ಅಂತ ಒಂದು ಮನವಿ ಪತ್ರ ಕೊಟ್ಟಿದ್ವಿ.